Hi friends, welcome to my channel. ನಾನಿವತ್ತು ನಿಮಗೆ ಇನ್ನೊಂದು ಹೊಸ ಜಾಬ್ ಅಪ್ಡೇಟ್ಸ್ ತೊಗೊಂಡು ಬಂದಿದ್ದೀನಿ. ಅದ್ಯಾವುದು ಅಂದರೆ, ಭಾರತೀಯ ಕರಾವಳಿ ಕಾವಲು ಪಡೆಯಲ್ಲಿ, ಅಂದರೆ ಮಂಗಳೂರಲ್ಲಿ ಕರಾವಳಿ ಕಾವಲು ಪಡೆಯಲ್ಲಿ ಅಗತ್ಯವಿರುವ ಗ್ರೂಪ್ ಸಿ ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಅಂದರೆ ಮಂಗಳೂರವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದಕ್ಕೆ ಕ್ವಾಲಿಫಿಕೇಷನ್ ಬಂದು ನಿಮಗೆ 10th ಅಥವಾ ITI ಆಗಿದ್ದರೆ ಸಾಕಾಗುತ್ತೆ. ಒಟ್ಟು ನಾಲ್ಕು ಹುದ್ದೆಗಳಿಗೆ ನಿಮಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಅದು ವಯೋಮಿತಿ ಹೇಗಿದೆ ಅಂದರೆ, ದಿನಾಂಕ 10 ಫೆಬ್ರವರಿ 2025ಕ್ಕೆ 18 ವರ್ಷ ಆಗಿರಬೇಕು, ಕನಿಷ್ಠ 18, ಗರಿಷ್ಠ ನಿಮಗೆ 25 ವರ್ಷಗಳು. SC, ST ಅಭ್ಯರ್ಥಿಗಳಿಗೆ 5 ವರ್ಷಗಳು ಸಡಿಲಿಕೆ ಇರುತ್ತೆ. ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗು ನಿಮಗೆ 21,000ದಿಂದ 69,000ವರೆಗೂ ನಿಮಗೆ ಸ್ಯಾಲ್ರಿ ಸಿಗುತ್ತೆ. ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ನಿಮಗೆ ಪರೀಕ್ಷೆ ಮಾಡ್ತಾರೆ. ಅದು ಪರೀಕ್ಷೆ ಕೂಡ ನಿಮಗೆ ಎಕ್ಸಾಮ್ ಸೆಂಟರ್ ಕೂಡ ಮಂಗಳೂರಲ್ಲೇ ಇರುತ್ತೆ. ಆಮೇಲೆ ವೈದ್ಯಕೀಯ ಪರೀಕ್ಷೆ ಹಾಗೂ ಇತರೆ ನಿಮಗೆ ಟೆಸ್ಟ್ಗಳೆಲ್ಲ ಇರುತ್ತೆ. ಇದು ನಿಮಗೆ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವು ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ ಫಾರ್ಮನ್ನು ಪ್ರಿಂಟೌಟ್ ತೊಗೋಬೇಕಾಗುತ್ತೆ. ಅದನ್ನು ಫಿಲ್ ಮಾಡಿ, ಅದರಲ್ಲಿ ಏನೇನು ನಿಮಗೆ ಡಾಕ್ಯುಮೆಂಟ್ ಕೇಳಿದರೆ ಅದ್ರ ಜೊತೆಗೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋದಿಲ್ಲ. ಅರ್ಜಿ ಸಲ್ಲಿಕೆಯ ಪ್ರಾರಂಭ ದಿನಾಂಕ ಬಂದು ಮಾರ್ಚ್ 17. ನಿಮಗೆ ಕೊನೆಯ ದಿನಾಂಕ ಬಂದು ಏಪ್ರಿಲ್ 10ರ ಒಳಗಡೆ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ.